ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು ಬೆಳಗ್ಗೆ ಹೇಳಿದ್ದಾರೆ ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ ಅರವತ್ತು ಸಾವಿರ ಶಿಕ್ಷಕರ ನೇಮಕ ಆಗಿಲ್ಲ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಯಾಗುತ್ತೆ ಅರವತ್ತು ಸಾವಿರ ಆಮೇಲೆ ಹೇಳ್ತಾರೆ ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ ದುಡ್ಡಿಲ್ಲ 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 ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಯಾಗುತ್ತೆ ವ್ಯವಸ್ಥೆ ಸ್ಕೂಲ್ಗಳಿಲ್ಲ ಬಿಲ್ಡಿಂಗ್ ಇಲ್ಲ ಮೇಸ್ಟ್ರಿ ಇಲ್ಲ ಟೀಚರ್ ಇಲ್ಲ ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಹೋಗ್ತಾರೆ ಅವರು ಪಾಸ್ ಆಗ್ತಾರೆ ಇವರು ಮೂವತ್ತೆರಡು ಪರ್ಸೆಂಟ್ ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಫೇಲ್ ಆಗೋದು ವಿದ್ಯಾರ್ಥಿಗಳಲ್ಲ ಪೋಷಕರಲ್ಲ ಸರ್ಕಾರ ಫೇಲ್ ಆಗಿರೋದು ವ್ಯವಸ್ಥೆ ಫೇಲ್ ಆಗಿರೋದು ಅನುಕೂಲ ಫೋಲ್ ಆಗಿರೋದು ಸೌಲಭ್ಯ ಫೇಲ್ ಆಗಿರ್ತಕ್ಕಂಥ ನಿಮಗೆ ಯಾಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯ ಮಂತ್ರಿಮಂಡಲದಲ್ಲಿ ನಿಮಗೆ ಯಾಕೆ ಸಾಧ್ಯ ಇಲ್ಲ ಹೇಳಿದ ಮಾತಂತೆ ನಡೆಯಕ್ಕೆ ಸರ್ಕಾರದ ರಿಸಲ್ಟ್ ನೋಡಿ ನಾವು ಫೇಲ್ ಅಂತ ಸ್ಕೂಲ್ ಇಲ್ಲ ಬಿಲ್ಡಿಂಗ್ ಇಲ್ಲ ಕಟ್ಟಡ ಇಲ್ಲ ವೇಸ್ಟ್ ಇಲ್ಲ ಅರವತ್ತು